ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ. ಎಷ್ಟೋ ಜನ ಹಣವನ್ನು ಕೊಟ್ಟಿರ್ತಾರೆ, ನಂಬಿಕೆಯಿಂದ ಕೊಟ್ಟಿರ್ತಾರೆ, ಪ್ರೀತಿಯಿಂದ ಕೊಟ್ಟಿರ್ತಾರೆ, ಮನೆಯವರು ಅಂತ ಕೊಟ್ಟಿರ್ತಾರೆ. ಅವ್ರು ಏನು ಮಾಡ್ತಾರೆ ಅಂತಂದರೆ, ಕೊಡ್ತೀನಿ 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 ಅಂತ ಹೇಳ್ಬಿಟ್ಟು ಕೊಡೋದೇ ಇಲ್ಲ, ಸತಾಯಿಸ್ತಾ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ಮಾಡುವಂತಹ ಪರಿಹಾರಗಳು. ಯಾಕೆಂದರೆ ಕೆಲವೊಬ್ಬರೊಬ್ಬರು ನಮ್ಮ ಒಳ್ಳೆತನವನ್ನು ಏನು ದುರ್ಲಾಭ ಮಾಡ್ಕೊಂಡ್ಬಿಡ್ತಾರೆ. ಅಂತಹ ಸಂದರ್ಭದಲ್ಲಿ ನೀವೇನು ಮಾಡಬೇಕಾಗುತ್ತೆ ಅಂತಂದರೆ, ಲಕ್ಷ್ಮಿಯ ದೇವಸ್ಥಾನಕ್ಕೆ ಹೋಗಬೇಕಾಗುತ್ತೆ. ಲಕ್ಷ್ಮಿಯ ದೇವಸ್ಥಾನದಲ್ಲಿ ಹೊಂಗೆ ಎಣ್ಣೆ ಅಂತಲೇ ಸಿಗುತ್ತೆ ನಮಗೆ. ಹೆಂಗೆ ಎಳ್ಳೆಣ್ಣೆ, ಆಮೇಲೆ ಬೇವಿನ ಎಣ್ಣೆ, ಈ ಥರ ಎಲ್ಲ ಎಣ್ಣೆ ಸಿಗುತ್ತೆ, ತೆಂಗಿನ ಎಣ್ಣೆ ಅಂತ. ಅದೇ ಥರ ಹೊಂಗೆ ಎಣ್ಣೆ ಸ್ವಲ್ಪ ಬೆಲೆ ಅಂದರೆ ಸ್ವಲ್ಪ ಕಾಸ್ಟ್ಲಿ, ಒಂಚೂರು ಪರವಾಗಿಲ್ಲ ತೊಗೊಳ್ಳಿ. ಏನು ಮಾಡ್ತೀರಿ, ಸಾಲ ಕೊಟ್ಬಿಟ್ಟು ಅವ್ರ ಹಿಂದೆ ಅಲಿಯೋ ಬದಲು ಈ ಪರಿಹಾರವನ್ನು ಮಾಡಿ. ಹೊಂಗೆ ಎಣ್ಣೆಯ ದೀಪವನ್ನು ಹಚ್ಚೋದ್ರಿಂದ ಲಕ್ಷ್ಮೀ ದೇವಸ್ಥಾನದಲ್ಲಿ ಹೋಗಿ ನೀವು ಹಚ್ಚಬೇಕು. ಹಚ್ಚೋದ್ರಿಂದ ನಿಮಗೆ ಅವರು ನಿಧಾನವಾಗಿ ಹಣವನ್ನು ವಾಪಸ್ ಕೊಡ್ತಾರೆ. ಇದನ್ನು ಮಾಡುತ್ತಾ ಇರಬೇಕಾದ್ರೆ ಮಧ್ಯದಲ್ಲಿ ನೀವು ಅವರಿಗೆ ಒಂದು ಸತಿನೋ ಅಥವಾ ಎರಡು ಸತಿನೋ ಮೂರು ಸತಿನೋ ಫೋನ್ ಮಾಡಿ, ಅಥವಾ ಅವ್ರನ್ನ ಹೋಗಿ ಮಧ್ಯದಲ್ಲಿ ಮೀಟ್ ಮಾಡಿ, ಅಥವಾ ಮೆಸೇಜ್ ಮಾಡಿ. ಯಾಕೆ ಅಂದರೆ ಇವೆಲ್ಲವೂ ಕರ್ಮಕ್ಕೆ ಸಂಬಂಧಪಟ್ಬಿಡುತ್ತೆ. ಅವ್ರೇನು ಅಂದ್ಕೊಂಡ್ಬಿಡ್ತಾರೆ, ಇಲ್ಲ ನಾನು ಅವ್ರ ದುಡ್ಡು ಈಸ್ಕೊಂಡ್ಬಿಟ್ಟು ನಾನು ತಿಂದ್ಬಿಟ್ಟೆ, ಅಥವಾ ನಾನು ಲಾಭ ಮಾಡಿಕೊಂಡೆ, ಅಥವಾ ನಾನು ಬಡ್ಡಿಗೆ ಬಿಟ್ಕೊಂಡೆ, ಅವ್ರಿಗೆ ಮೋಸ ಮಾಡಿದೆ ಅಂತ ಅವ್ರು ಅನ್ಕೋತಾರೆ. ಆದರೆ ಅಷ್ಟು ಸುಲಭವಾಗಿ ಒಬ್ಬರು ಪ್ರೀತಿಯಿಂದ ಕೊಟ್ಟಿರುವಂಥ ದುಡ್ಡಾಗಿರ್ಬೋದು, ಕಷ್ಟದಲ್ಲಿದ್ದು ಕೊಟ್ಟಿರುವಂಥ ದುಡ್ಡಾಗಿರ್ಬೋದು, ಅಥವಾ ಅವರ ಒಳ್ಳೆಯತನಕ್ಕೆ ಅಂತ ಕೊಟ್ಟಿರೋ ದುಡ್ಡಾಗಿರ್ಬೋದು. ಯಾಕಂದರೆ ಇವತ್ತಿನ ದಿನ ಏನಾಗ್ಬಿಟ್ಟಿದೆ ಅಂದರೆ, ದುಡ್ಡನ್ನ ಅಂದರೆ ಕಷ್ಟ ಅಂತ ಹೇಳಿಬಿಟ್ಟು ಬಂದಾಗ ಬರುವಂತಹ ರೀತಿಯೇ ಇರುತ್ತೆ. ಹಣವನ್ನು ಕೇಳೋಕ್ಕೆ ಹೋದಂತಹ ಸಂದರ್ಭದಲ್ಲಿ ಅವರು ಹೇಳುವಂತಹ ರೀತಿಯೇ ಬೇರೆ ಇರುತ್ತೆ. ಹಾಗಾಗಿ ಅವರು ಯಾರು ಈಸ್ಕೊಂಡು ಈ ಅಂದರೆ ಉಳಿದ ಹಣವನ್ನು ಕೊಡದೇ ಇರ್ತಾರೆ, ಅವರಂತೂ ಕರ್ಮ ಬಾಧೆಗೆ ಅನುಭವಿಸೇ ಅನುಭವಿಸ್ತಾರೆ. ಇದಂತೂ ಶತಸಿದ್ಧ. ಯಾಕಂದರೆ ನಾನು ನನ್ನ 18 ವರ್ಷದ ಈ ಜ್ಯೋತಿಷ್ಯ ಅಥವಾ ಈ ಏನು ಈ ವಿದ್ಯೆಯನ್ನು ಏನು ಕಲಿತು ನಾನು ನಾಲ್ಕು ಜನಕ್ಕೆ ಹೇಳ್ತಾ ಇದ್ದೀನಿ, ಅದರಲ್ಲಿ ನಾನು ಹಲವಾರು ಜನಗಳನ್ನ ನಾನು ನೋಡಿದ್ದೀನಿ, ಕ್ಲೈಂಟ್ಸ್ನ ಕಂಡು. ಹಾಗಾಗಿ ನಾನು ಹೇಳ್ತಾ ಇರುವಂಥದ್ದು, ದಯವಿಟ್ಟು ಯಾರಿಗೆ ಸಾಲ ಕೊಟ್ಟು ಬಾರದೇ ಇದ್ದಂತಹ ರೀತಿಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. Once again thank you.